ನಮ್ಮನ್ನೆಲ್ಲ ತಿದ್ದಿ ತೀಡಿ ಬೆಳೆಸಿ ಒಬ್ಬ ಮನುಷ್ಯರನ್ನಾಗಿ ಮಾಡದಂಥ ನಮ್ಮ ಟೀಚರು ಹೋಗ್ಬಿಟ್ರು. ಸ್ನೇಹಿತರೆ, ನಮ್ಮ ಟೀಚರ್ ನಮ್ಗೆಲ್ಲ ಮಾಡಿದ್ರು, ಆದ್ರೆ ನಾವು ಅವ್ರಿಗೆ ಏನು ಮಾಡ್ಲೇ ಇಲ್ಲ. ಅದ್ರ ಬಗ್ಗೆ ಅವ್ರಿಗೇನು ಎಕ್ಸ್ಪೆಕ್ಟೇಷನ್ ಇರಕ್ ಖಂಡಿತ ಸಾಧ್ಯನೂ ಇಲ್ಲ ಬಿಡಿ. ಯಾಕೆ ಅಂತಂದ್ರೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಎಲ್ಲ ಕೊಡ್ತಾರಲ್ಲ, ಅದು ಇನ್ವೆಸ್ಟ್ಮೆಂಟ್ ಅಲ್ಲ, ನಿಸ್ವಾರ್ಥತೆಯಿಂದ ಕೊಡೋದಷ್ಟೇ, ಅವ್ರು ಚೆನ್ನಾಗಿರ್ಲಿ ಅಂತ. ಹಾಗೆ ನಮ್ಮ ಮೇಡಮ್ಮು ಅಷ್ಟೆ, ಅವ್ರು ನಮಗ್ ಕೊಟ್ಟರು, ಆದ್ರೆ ನಾವು ಅವ್ರಿಗೇನು ಕೊಡ್ಲಿಲ್ಲ. ಅಥವಾ ನಮ್ಮ ಈ ಒಂದು ಬುದ್ಧಿಗೆ ಅವ್ರನ್ನೇನಾದ್ರು ಕೇಳಬೇಕು ಅಂತ ಹೊಳಿಲೇ ಇಲ್ಲ. ಸ್ನೇಹಿತರೆ, ಒಂದು ಸಣ್ಣ ಉದಾಹರಣೆ. ಈ ಟೀಚರು ನನಗೇನು ಪಾಠ ಮಾಡಲಿಲ್ಲ. ಮೊದಲನೇದಾಗಿ ಅವರು ನಮ್ಮ ಸ್ಕೂಲಲ್ಲೇ ಇರಲಿಲ್ಲ, ಯಾವುದೋ ಬೇರೆ ಸ್ಕೂಲ್ ಟೀಚರು. ನಾನು 6ನೇ ಕ್ಲಾಸು 7ನೇ ಕ್ಲಾಸಲ್ಲಿ ಇದ್ದಾಗ ಹೊರಗಡೆ ಎಲ್ಲೋ ಏನೋ ಮಾತಾಡೋದನ್ನ ಕೇಳಿ ಇಷ್ಟಪಟ್ಟು ಹುಡ್ಕೊಂಡು ಬಂದು ಅವರ ಶಾಲೆಯ ಮಕ್ಕಳ ಜೊತೆ ನನ್ನೂ ಕರ್ಕೊಂಡು ಹೋಗಿ ಮೈಸೂರಿಗೆ ಆಕಾಶವಾಣಿನಲ್ಲಿ ಕಾರ್ಯಕ್ರಮ ಕೊಡ್ಸಿದ್ರು. ಆಗಿನ ಕಾಲದಲ್ಲಿ ನಮ್ಗೆಲ್ಲರಿಗೂ ಬಸ್ ಚಾರ್ಜು ಅವರೇ ಕೊಟ್ಟಿದ್ದು, ಊಟ ತಿಂಡಿ ಕೊಡ್ಸಿದ್ದು ಅವರೇ, ನಮಗ್ ಹೇಳ್ಕೊಟ್ಟವರು ಅವರೇ, ಅದು ಆಕಾಶವಾಣಿನಲ್ಲಿ ರೇಡಿಯೋನಲ್ಲಿ ಬರುವಾಗ ಸಂತೋಷ ಪಟ್ಟವರು ಅವರೇ. ಹೀಗೆ ಈಗಿನ ಒಂದು ಸನ್ನಿವೇಶದಲ್ಲಿ ಇಡೀ ಎಜುಕೇಶನ್ನೇ ಒಂದು ಇಂಡಸ್ಟ್ರಿ ಆಗಿದ್ದಾಗ, ಇಡೀ ವಿದ್ಯಾಭ್ಯಾಸ ಎಲ್ಲ ಒಂದು ವ್ಯಾಪಾರ ವ್ಯವಹಾರ ಆಗಿದ್ದಾಗ, ನಿಸ್ವಾರ್ಥವಾಗಿ ಮಕ್ಕಳು ಚೆನ್ನಾಗಿರ್ಲಿ ಅಂತಲೇ ಬಯಸಿ ಹೇಳ್ಕೊಡೋ ಟೀಚರ್ಸು ತುಂಬಾ ವಿರಳ ಅನ್ಸುತ್ತೆ ಅಲ್ವಾ? ಸ್ನೇಹಿತರೆ, ನಾನು ಹೇಳ್ದಂಗೆ ಈ ಟೀಚರ್ ನಮ್ಗೇನು ಸಬ್ಜೆಕ್ಟ್ ಪಾಠ ಮಾಡ್ಲಿಲ್ಲ. ಅದಕ್ಕೆ ತುಂಬಾ ಒಳ್ಳೆ ಸೇಯಿಂಗ್ ಇದೆ ನೋಡಿ ಸ್ನೇಹಿತರೆ, consciously we teach what we know, unconsciously we teach who we are ಅಂತ. ಅಂದ್ರೆ ನಾವು ಬಹಳ ಎಚ್ಚರಿಕೆಯಿಂದ ಗಮನ ಕೊಟ್ಟು ನಾವೇನ್ ಕಲ್ತಿದೀವೋ ಅದನ್ನ ಹೇಳ್ಕೊಡಕ್ ಹೋಗ್ತೀವಿ, ಆದ್ರೆ ನಮಗ್ ಗೊತ್ತಿಲ್ದೇನೆ ನಾವೇನು ಅಂತ ನಮ್ಮ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇರ್ತೀವಿ. ಹಾಗೆ ಈ ಟೀಚರ್ ಸಹ ಅಷ್ಟೇ, ನಮ್ಗೇನು ಪಾಠ ಮಾಡ್ಲಿಲ್ಲ, ಆದ್ರೆ ನಮ್ಗೆಲ್ಲರಿಗೂ ತುಂಬಾ ಹತ್ತಿರದವ್ರು ಆಗೋದ್ರು. ಅವ್ರ ಬಗ್ಗೆ ತುಂಬಾ ಗೌರವ ಬೆಳೆಯಕ್ ಶುರುವಾಯ್ತು, ತಾಯಿನೇ ಆಗ್ಬಿಟ್ರು. ಅವ್ರ ಪಾಠ ಯಾವ ಪಾಠ ಮಾಡ್ತಿದ್ರು ನಮಗ್ ಗೊತ್ತಿಲ್ಲ, ಹೇಗ್ ಪಾಠ ಮಾಡ್ತಿದ್ರು ಗೊತ್ತಿಲ್ಲ, ಆದ್ರೆ ಅವರೇ ನಮಗ್ ಪಾಠ ಆಗಿದ್ರು. ಅದರಿಂದ ಸ್ನೇಹಿತರೆ, ನಾವು ಪಾಠ ಮಾಡ್ತಾ ಇದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ನಾವೇ ಪಾಠ ಆಗೋಂಗ್ ಮಾಡೋಣ ಅಲ್ವಾ? ಯಾಕೆಂದ್ರೆ ಆ ಸಬ್ಜೆಕ್ಟ್ ಅನ್ನು ಅವ್ರೆಲ್ಲರೂ ಕಲಿಬಹುದು. ನಮಗೆ ನಮ್ಮ ಮೇಡಮ್ ಒಂದ್ಸರಿ ಹೇಳ್ತಾ ಇದ್ರು, ನೋಡಪ್ಪ, ತಲೆ ತಗ್ಸಿ ನಡೀರಿ, ಇಡೀ ಪ್ರಪಂಚ ನಿಮ್ಮನ್ನು ಯಾವಾಗ್ಲೂ ತಲೆ ಎತ್ತಿ ನಡೆಯುವಂತೆ ಮಾಡುತ್ತೆ ಅಂತ. ಅವ್ರು ನಮ್ಗೆ ಸಿಂಪ್ಲಿಸಿಟಿ ಕಲ್ಸಿದ್ರು. ಎಷ್ಟೇ ಕಷ್ಟ ಇದ್ರೂ ಸಮಾಧಾನವಾಗಿರಿ ಅನ್ನಿಸಿದ್ರು. ಟೆನ್ಷನ್ಗಳು ಬಂದಾಗ ಹೇಗ್ ಸ್ಮೈಲ್ ಮಾಡ್ಬೇಕು ಅಂತ ಹೇಳ್ಕೊಟ್ರು. ಸ್ನೇಹಿತರೆ, ಇಷ್ಟೆಲ್ಲ ಆಯ್ತಲ್ಲ, ಆದ್ರೆ ಈ ಟೀಚರು ಮತ್ತೆ ನಮ್ಮ ಒಡನಾಟ ವರ್ಷಗಳದ್ದಲ್ಲ, ಕೆಲವೇ ತಿಂಗಳುಗಳದ್ದು ಅಷ್ಟೆ. ನಂತರ ನಾವು ಆ ಶಾಲೆ ಬಿಟ್ಟು ದೂರ ಬೇರೆ ಕಡೆ ಹೊರಟ್ಬಿಟ್ವಿ.
ಆದ್ರೆ ಆ ಮೇಡಮ್ ಅವರು ಯಾವತ್ತಿಗೂ ಒಳಗಡೆ ಇದ್ದೇ ಇದ್ದಾರೆ, ಇದ್ದೇ ಇರ್ತಾರೆ. ಎಲ್ಲೇ ಇದ್ರೂ ಖಂಡಿತ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಆದ್ರಿಂದ ಅವ್ರು ಹೇಳ್ದಂಗೆ ನಾವೇ ನಮ್ಮ ಮಕ್ಕಳಿಗೆ ಪಾಠ ಆಗಕ್ಕೆ ಪ್ರಯತ್ನ ಮಾಡೋಣ ಅಲ್ವಾ ಸ್ನೇಹಿತರೆ? Thank you so much for listening.